ಯೋಗ, ಯೋಗಾಸನ, ಪ್ರಾಣಾಯಾಮ ಮತ್ತು ಸಾಷ್ಟಾಂಗ ನಮಸ್ಕಾರ, ಈ ವಿಷಯಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಈಗಾಗಲೇ ಬೆಳಿಗ್ಗೆ ಹೇಳಿದೆ ನಾನು, ಯೋಗ ಅಂದ್ರೆ ಏನು ಅಂತ. ಈ ಯೋಗ ಅಂದ್ರೇನು? ಯೋಗ ಅನ್ನುವ ಪದದಲ್ಲಿ ಯಾವ ಪದಗಳು ಸೇರ್ಕೊಂಡಿದ್ದಾರೆ? ಈ ಯೋಗ ಅನ್ನುವ ಪದ ಏನು ಅರ್ಥ ಹೇಳ್ತದೆ? ಯೋಗ ಶಾಸ್ತ್ರದ ಪಿತಾಮಹ ಯಾರು? ಯೋಗಾಸನ ಎಂದ್ರೇನು? ಪ್ರಾಣಾಯಾಮ ಅಂದ್ರೇನು? ಇವುಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಸೊ ಈಗ ಮೊದಲದಾಗಿ ಯೋಗ. ಯೋಗ ಅಂದ್ರೆ ಏನು? ಯೋಗ ಅಂದ್ರೆ ಏನು ಅಂದ್ರೆ ಅನ್ನೋದಕ್ಕಿಂತ ಪೂರ್ವದಲ್ಲಿ ಯೋಗ ಅನ್ನುವಂಥ ಶಬ್ದ ಯಾವ ಭಾಷೆಯಿಂದ ಬಂದಿದೆ ಅಂತೇಳಿ ನಾವು ತಿಳ್ಕೊಳ್ಳೋಣ. ಯೋಗ ಅನ್ನುವಂಥ ಶಬ್ದ ಸಂಸ್ಕೃತ ಭಾಷೆಯ, ಯಾವ ಭಾಷೆಯ ಬರ್ಕೊಂತ ಕೇಳಬೇಕು, ಸಂಸ್ಕೃತ ಭಾಷೆಯ ಯುಜ್ ಎಂಬ ಪದದಿಂದ ಬಂದಿದೆ. ಯಾವ ಪದದಿಂದ? ಯುಜ್. ಸಂಸ್ಕೃತ ಭಾಷೆಯ ಯುಜ್ ಎಂಬ ಪದದಿಂದ ಬಂದಿದೆ. ಯೋಗ ಅನ್ನುವ ಪದ ಯಾವ ಭಾಷೆಯಿಂದ ಬಂದಿದೆ? ಸಂಸ್ಕೃತ ಭಾಷೆಯ. ಹಾಗಾದ್ರೆ ಯುಜ್ ಎನ್ನುವಂತ ಪದ ಏನ್ ಅರ್ಥ ಹೇಳ್ತದೆ? ಯುಜ್ ಅಂದ್ರೆ ಏನಪ್ಪಾ ಅಂದ್ರೆ, ಯುಜ್ ಅಂದ್ರೆ ಜೋಡಿಸು, ಕೂಡಿಸು ಮತ್ತೆ ಸೇರಿಸು ಅಂತೇಳಿ ಅರ್ಥ. ಯುಜ್ ಸಂಸ್ಕೃತ ಪದದ ಅರ್ಥ ಯೋಗ ಅಂತೇಳಿ. ಆ ಯೋಗದ ಅಂದ್ರೆ ಯುಜ್ ಪದದ ಅರ್ಥ ಏನಪ್ಪಾ ಅಂದ್ರೆ ಜೋಡಿಸು, ಕೂಡಿಸು, ಸೇರಿಸು. ಈ ಪದದ ಅರ್ಥ ಏನು? ಜೋಡಿಸು, ಕೂಡಿಸು, ಸೇರಿಸು. ಈಗ ಪ್ರಶ್ನೆ ಏನು? ಪ್ರಶ್ನೆ ಅಂದ್ರೆ ಏನ್ ಕೂಡಿಸ್ಬೇಕು, ಏನ್ ಜೋಡಿಸ್ಬೇಕು, ಏನನ್ನ ಸೇರಿಸ್ಬೇಕು ಅನ್ನೋದು ಬಹಳಷ್ಟು ಮುಖ್ಯ. ಏನನ್ನ ಜೋಡಿಸ್ಬೇಕು, ಏನ್ ಸೇರಿಸ್ಬೇಕು, ಏನ್ ಕೂಡಿಸ್ಬೇಕು ಅಂದಾಗ ಯೋಗ ಪದದ ಅರ್ಥ ನಮಗೆ ಸ್ಪಷ್ಟ ಆಗಿ ಗೊತ್ತಾಗ್ತದೆ. ಏನು ನಾವು ಕೂಡಿಸ್ಬೇಕು, ಏನ್ ಜೋಡಿಸ್ಬೇಕು ಅಂದ್ರೆ ದೇಹದೊಂದಿಗೆ ಮನಸ್ಸನ್ನ ಜೋಡಿಸ್ಬೇಕು. ಏನನ್ನ? ಮನಸ್ಸನ್ನ ಜೋಡಿಸ್ಬೇಕು. ಏನ್ ಕೂಡಿಸ್ಬೇಕು? ದೇಹದೊಂದಿಗೆ ಮನಸ್ಸನ್ನ ಕೂಡಿಸ್ಬೇಕು. ಏನ್ ಸೇರಿಸ್ಬೇಕು? ದೇಹದೊಂದಿಗೆ ಮನಸ್ಸು. ಯಾಕಂದ್ರೆ ನಾವು ಮಾನವ ಪ್ರಾಣಿಗಳಿಗೆ ಇದು ಬಹಳಷ್ಟು ಮುಖ್ಯ. ನಮಗೆ ದೇಹ ಇದೆ, ದೇಹದೊಳಗೊಂಡೆ ಮನಸ್ಸಿದೆ. ಇದೆಲ್ಲ ನಿಮ್ ಮನಸ್ಸಿದೆಯಲ್ಲ? ನಿಮ್ ಪಾಠ ಕೇಳಕ್ ಮನಸ್ಸಿದೆ ಇಲ್ಲ? ಮನಸ್ಸು ಇರ್ಬೇಕಾದ್ರೆ ಆ ದೇಹವೂ ಇರ್ಬೇಕು. ಇಲ್ಲಿ ದೇಹ ಐತಿಲ್ಲ ಇಲ್ಲಿ? ದೇಹ ಮತ್ತು ಮನಸ್ಸು ಎರಡು ಏನಾಗಬೇಕು? ಕೂಡಿಸ್ಬೇಕು, ಜೋಡಿಸ್ಬೇಕು, ಮತ್ತೆ ಸೇರಿಸ್ಬೇಕು. ಇದನ್ನ ನಾವಿಲ್ಲಿ ಯೋಗ ಅಂತ ಹೇಳಿ ಕರಿತೀವಿ. ಯೋಗ ಅಂದ್ರೆ ದೇಹದೊಂದಿಗೆ ಮನಸ್ಸನ್ನು ಸೇರಿಸಿ ಮಾಡುವ ಪ್ರಕ್ರಿಯೆಯನ್ನ ಯೋಗ ಅಂತ ಹೇಳಿ ಕರಿತೀವಿ. ದೇಹದೊಂದಿಗೆ ಏನ್ ಸೇರಿಸ್ಬೇಕು?
ಮನಸ್ಸು. ಈಗ ನೀವು ಕ್ಲಾಸಲ್ಲಿ ಇದ್ದೀರಾ, ದೇಹ ಇದೆ, ಬಾಡಿ ಇದೆ, ಹೌದಲ್ಲ? ಮನಸ್ಸು ಎಲ್ಲೆಲ್ಲೋ ಹೋಗಿರ್ತಾರೆ, ಏ ಪಾಯಸದ ಕಡೆ ಹೋಗಿರ್ತಾರೆ. ಬಾಡಿ ಇಲ್ಲಿರ್ತಾರೆ, ಇನ್ನೊಂದು ಸ್ವಲ್ಪ ಪಾಯಸ ತಿನ್ಬೇಕಿತ್ತು, ಹೌದಲ್ಲ? ಇದು ಸ್ವಲ್ಪ ಅನ್ನ ತಿನ್ಬೇಕಿತ್ತು, ಮನಸ್ಸು ಅಲ್ಲಿ ಆ ಡಬ್ರಿ ಹತ್ರ ಓಡಾಡ್ತಿರ್ತದೆ. ಆದ್ರೆ ಹಂಗಿದ್ದಾಗ ನಮ್ ಸಾಧನೆ ಆಗೋದಿಲ್ಲ. ದೇಹ ಮತ್ತು ಮನಸ್ಸು ಎರಡೂ ಇದ್ದಾಗ ಪಾಠ ಆಗ್ತದೆ, ಹೌದಲ್ಲ? ಬಾಡಿ ಪ್ರೆಸೆಂಟ್ ಇದ್ದಾಗ ಮೈಂಡ್ ಆಬ್ಸೆಂಟ್ ಆಗಿರ್ತದೆ, ಎಲ್ಲೆಲ್ಲೋ ಇತ್ತು. ಮನೆಯಲ್ಲಿ ಏನೋ ಬಿಟ್ಟು ಬಂದ್ಬಿಟ್ಟಿರ್ತೀರಿ, ಅಯ್ಯೋ ಬಿಟ್ಟು ಬಂದ್ಬಿಟ್ಟು ನಮ್ಮ ನಾವು ಹೋಗೋರಿಗೆ ಇರ್ತೈತೋ ಇಲ್ಲೋ, ಹಂಗಾಗಿ ಅವಾಗ ನಮ್ಗೆ ಸಾಧನೆ ಮಾಡೋದಕ್ಕಾಗಲ್ಲ. ಅಲ್ಲಿ ನಾವು ಅನ್ಕೊಂಡಾಗ ಮನ್ಯಾಗೂ ಉಳ್ದಿರಲ್ಲ, ಇಲ್ಲಿದು ಕೆಲಸ. ಅದಕ್ಕೆ ಎಲ್ಲಿರ್ತೀವಿ ಅಲ್ಲಿ ಇದ್ದಾಗ ನಮಗೆ ಜ್ಞಾನ ಸಿಗ್ತದೆ. ಅದಕ್ಕೆ ದೇಹದೊಂದಿಗೆ ನಾವು ಮನಸ್ಸನ್ನ ಸೇರಿಸುವುದನ್ನ ಕಲಿಸ್ತಕ್ಕಂಥ ಪ್ರಕ್ರಿಯೆ ಏನಿದೆಯಲ್ಲ, ಅದಕ್ಕೆ ಅಂತಾರೆ ಯೋಗ ಅಂತ ಹೇಳಿ ಕರೀತಾರೆ. ಯೋಗವು ಯಾವ ಶಬ್ದ ಭಾಷೆಯಿಂದ ಬಂದಿದೆ? ಯುಜ್ ಎಂಬ ಶಬ್ದದಿಂದ ಬಂದಿದೆ. ಇದನ್ನ ಯೋಗ. ಯೋಗ ಅಂದ್ರೆ ಕೂಡಿ ಬರೋದು. ನನಗೆ ಯೋಗ ಏನ್ ಬಿಡು ಅಂತಾರೆ, ಹೌದಲ್ಲ? ಯೋಗ ಅಲ್ಲಿ ಕೂಡಿ ಬಂದಿಲ್ಲ ಅಂತ. ಏನ್ ಕೂಡಿ ಬಂದಿಲ್ಲ ಅಂದ್ರೆ ನನಗೂ ಅದಕ್ಕೆ ಆಗಿ ಬಂದಿರೋದಿಲ್ಲ, ಹೊಂದಿಕೆ ಆಗಿರೋದಿಲ್ಲ, ಅದಕ್ಕೆ ಯೋಗ ಇಲ್ಲ ನಮಗೆ, ಅಂದ್ರೆ ನನ್ನ ಹಣೆ ಬರದಾಗಿಲ್ಲ ಅಂತ ಹೇಳ್ತಾರೆ. ಅದನ್ನೇ ಯೋಗ. ಇಲ್ಲಿ ನಾವು ಸಾಧನೆ ಮಾಡ್ಬೇಕಾದ್ರೆ, ನಮ್ಮ ಜ್ಞಾನಶಕ್ತಿ ಹೆಚ್ಚು ಮಾಡ್ಬೇಕಾದ್ರೆ ಯೋಗ ಮಾಡಬೇಕು. ಯೋಗ ಮಾಡ್ಬೇಕಾದ್ರೆ ದೇಹ ಮತ್ತು ಮನಸ್ಸನ್ನ ಸೇರಿಸಿ ಒಂದೇ ರೀತಿಯಲ್ಲಿ ನಾವು ಒಂದೇ ಕಡೆಗೆ ಆಸಕ್ತಿ ಇಟ್ಕೊಂಡು ನಾವು ಕೇಂದ್ರೀಕರಿಸಿದಾಗ ನಮಗೆ ಜ್ಞಾನ ಲಭಿಸ್ತದೆ. ಅದನ್ನೇ ಯೋಗ. ಈ ಯೋಗವನ್ನ ನಾವು ಏನ್ ಮಾಡ್ತೀವಿ? ಯೋಗಾಸನ ಅಂತ ಹೇಳಿ ಮಾಡ್ತೀವಿ. ಏನ್ ಮಾಡ್ತೇವೆ? ಯೋಗಾಸನ. ಇದರಲ್ಲಿ ಏನಿದೆ? ಯೋಗ ಮತ್ತು ಆಸನ. ಯೋಗ ಮತ್ತು ಆಸನ ಇಟ್ಕೊಂಡು ಯೋಗಾಸನ. ಯೋಗ ಮತ್ತು ಆಸನ, ಯೋಗ. ಈಗ ಯೋಗ ಅಂದ್ರೆ ಗೊತ್ತಾಯ್ತು, ಕೂಡಿಸ್ಬೇಕು, ಜೋಡಿಸ್ಬೇಕು, ಕೇಂದ್ರೀಕರಿಸ್ಬೇಕು, ಸೇರಿಸ್ಬೇಕು. ಆಸನ ಅಂದ್ರೆ ಏನು? ಆಸನ ಅಂದ್ರೆ ಏನು? ಆಸನ ಅಂದ್ರೆ ಭಂಗಿ, ರೀತಿ ಅಂತ. ಆಸನ ಅಂದ್ರೆ ಏನು? ಭಂಗಿ, ರೀತಿ. ಇದು ಕೂಡಿಸ್ತಕ್ಕಂಥ. ಏನನ್ನು ಕೂಡಿಸ್ಬೇಕನ್ನೋದು ಗೊತ್ತಾಗಿದೆ. ಈಗ ಏನ್ ಕೂಡಿಸ್ಬೇಕು? ದೇಹದೊಂದಿಗೆ ಮನಸ್ಸು ಅಥವಾ ಮನಸ್ಸಿನೊಂದಿಗೆ ದೇಹ. ಇದು ಭಂಗಿ. ಭಂಗಿ ಅಂದ್ರೆ ರೀತಿ. ಆಸನ ಅಂದ್ರೇನು? ಭಂಗಿ ಅಥವಾ ರೀತಿ. ಭಂಗಿ ಅಂದ್ರೆ ಅಥವಾ ರೀತಿ ಅಂದ್ರೆ ಆ ರೀತಿಯಾಗಿ, ಈ ರೀತಿಯಾಗಿ, ಇದರಂತೆ ಅಂತೀವಲ್ಲ, ಅದಕ್ಕೆ ರೀತಿ, ಹೌದಾ? ಈಗ ನಿಮಗೆ ಒಂದು ಚಿತ್ರ ಹಾಕ್ತೀನಿ ನಾನು. ಇದೇನಿದು? ಇದೇನಿದು? ಪದ್ಮಾಸನ, ಹೌದಾ? ಪದ್ಮಾಸನ ಹೌದಲ್ಲ ಇದು?
ಇದು ಚಕ್ರಾಸನ, ಹೌದಲ್ಲ? ಆಸನ ಅಂದ್ರೆ ಏನ್ ಹೇಳಿದ ನಾನು? ಭಂಗಿ. ಪದ್ಮ ಅಂದ್ರೇನು? ಪದ್ಮ ಅಂದ್ರೇನ್ರಿ? ಪದ್ಮ ಅಂದ್ರೇನು? ಪದ್ಮಾಸನ ಅಂತಾರೆ. ಪದ್ಮ ಅಂದ್ರೇನು? ಪದ್ಮ ಅಂದ್ರೆ ಗೊತ್ತಿಲ್ಲ. ಪದ್ಮ ಅಂದ್ರೆ ಹೂವು, ಕಮಲ. ಕಮಲದಂತೆ ಕುಳಿತುಕೊಳ್ಳುವುದಕ್ಕೆ ರೀತಿ ಪದ್ಮ ಕಮಲದ ಹೂವಿನಂತೆ ಕೂತ್ಕೊಳ್ಳೋದು. ಕಮಲ ನೋಡಿದಲ್ಲ, ನೀರಲ್ಲಿ ಹರಡ್ಕೊಂಡು ನೆಟ್ಟು ಕೂತ್ಕೊಂಡು, ಆ ತರ ಇದಕ್ಕೆ ಪದ್ಮಾಸನ. ಚಕ್ರ ಆಸನ, ಚಕ್ರ ಅಂದ್ರೆ ಚರ್ಕ, ಗಾಳಿ ತರ ಇರ್ತದಲ್ಲ ಇದು. ಅದೇ ರೀತಿ ಏನನ್ನ ದೇಹ ಮತ್ತು ಮನಸ್ಸನ್ನು ಕೂಡಿ ಗಾಳಿಯಂತೆ ನಮ್ಮ ದೇಹವನ್ನು ಬಾಗಿಸುವುದು, ಅದರಂತೆ ಆ ರೀತಿಯಾಗಿ ಅದಕ್ಕೆ ಚಕ್ರಾಸನ. ಹಾಗಾಗಿ ಯೋಗಾಸನ ಅಂದ್ರೆ ನಾವು ದೇಹ ಮತ್ತು ಮನಸ್ಸನ್ನು ಕೂಡಿಸಿಕೊಂಡು ಬೇರೆ ಬೇರೆ ಆಕಾರದಲ್ಲಿ, ಬೇರೆ ಬೇರೆ ರೀತಿಯಲ್ಲಿ ನಾವು ನಮ್ಮ ದೇಹ ಸ್ಥಿತಿಯನ್ನು ಮಾಡಿಕೊಳ್ಳೋದಕ್ಕೆ ಯೋಗಾಸನ ಎಂದು ಕರೀತಾರೆ. ಈಗ ಇನ್ನೊಂದು ಆಸನ ಇದೆ. ಈಗ ಈ ತರ ಒಂದು ಬರ್ತದೆ, ಹಲಾಸನ ಅಂತ ಹೇಳಿ ಬರ್ತದೆ. ಹಲ ಅಂದ್ರೆ ನೇಗಿಲಿದಂತೆ ಮಲಗಿ ಕಾಲನ್ನ ಹಿಂಗೆ ನೆಲಕ್ಕೆ ಮುಟ್ಟೋದು. ಹಲ ಅಂದ್ರೇನು? ನೇಗಿಲು. ನೇಗಿಲು ನೋಡಿದ್ರಲ್ಲ, ಹಿಂಗೆ ಬಂದಿರ್ತದೆ. ಹೀಗೆ ಹಲ ಅಂದ್ರೆ ಹಿಂಗೆ ನಿಂತ್ಕೊಳ್ತೀವಿ ಏನು ಈ ತರ. ಇದಕ್ಕೆ ಅಂತೀವಿ ವೃಕ್ಷ. ವೃಕ್ಷ ಅಂದ್ರೇನು? ಮರ. ಮರದಂತೆ ನಿಂತುಕೊಳ್ಳೋದಕ್ಕೆ, ಮರದ ರೀತಿ ನಿಂತುಕೊಳ್ಳೋದಕ್ಕೆ ಈಗ ಗೊತ್ತಾಯ್ತಲ್ಲ ಯೋಗಾಸನ ಅಂದ್ರೆ. ಯೋಗ ಅಂದ್ರೆ ದೇಹ ಮತ್ತು ಮನಸ್ಸನ್ನು ಒಂದು ಮಾಡಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ದೇಹ ಸ್ಥಿತಿಯನ್ನ ಮಾಡಿಕೊಳ್ಳುವುದಕ್ಕೆ ಯೋಗಾಸನ ಎಂದು ಕರೆಯುತ್ತೇವೆ. ಹಾಗಾದ್ರೆ ಈ ಯೋಗಾಸನದ ಪಿತಾಮಹ ಅರ್ಥ ಆಗ್ತಾ ಇದೆ? ಯೋಗಾಸನದ ಪಿತಾಮಹ ಪತಂಜಲಿ ಮಹರ್ಷಿಗಳು. ಪತಂಜಲಿ ಮಹರ್ಷಿಗಳು ನಮಗೆ ಯೋಗದ ಬಗ್ಗೆ ಜಗತ್ತಿಗೆ ಮತ್ತು ನಮ್ಮ ದೇಶಕ್ಕೆ ಬಹಳ ಹಳೇ ಕಾಲದಲ್ಲಿ ಯಾವ್ಯಾವ ರೀತಿ ಕೂತ್ಕೊಂಡು ಧ್ಯಾನ ಮಾಡಬೇಕು, ಯಾವ್ಯಾವ ರೀತಿ ಕೂತ್ಕೊಂಡು ನಾವು ನಮ್ಮ ಮನಸ್ಸನ್ನ ಕೂಡಿಸ್ಕೊಂಡು ನಮಗೆ ಜ್ಞಾನೋದಯನ ಮಾಡಿಕೊಳ್ಬೇಕು ಅಂತ ಹೇಳಿ ನಮಗೆ ಹಲವಾರು ರೀತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ಯೋಗ ಅಂದ್ರೆ ಏನು ಗೊತ್ತಾಯ್ತು, ಆಸನ ಅಂದ್ರೆ ಗೊತ್ತಾಯ್ತು, ಯೋಗಾಸನ ಅಂದ್ರೆ ಗೊತ್ತಾಯ್ತು, ಯೋಗಾಸನದ ಪಿತಾಮಹ ಯಾರು ಅನ್ನೋದು ನಮಗೆ ಗೊತ್ತಾಯ್ತು. ಈಗ ನಾವು ಈ ಯೋಗಾಸನದಲ್ಲಿ ಬೇರೆ ಬೇರೆ ರೀತಿಯ ವಿಚಾರಗಳನ್ನು ನಾವು ಹೇಳ್ತಾ ಬರ್ತೇವೆ. ಅದರಲ್ಲಿ ಒಂದು ಮೊದಲನೇದಾಗಿ ಯೋಗಾಸನವನ್ನು ಮಾಡಬೇಕಾದ್ರೆ ಮುಖ್ಯವಾಗಿ ಯಾವುದೇ ಸ್ಥಿತಿಯನ್ನು ಮಾಡಬೇಕಾದ್ರೆ ಮೂರು ಹಂತಗಳನ್ನು ನಾವು ತಿಳ್ಕೊಳ್ಬೇಕು. ಯೋಗಾಸನ ಮಾಡೋದಕ್ಕೆ ಎಷ್ಟು ಹಂತಗಳನ್ನು ತಿಳಿದುಕೊಂಡಿರ್ಬೇಕು? ಅವು ಯಾರಂದ್ರೆ ಪೂರಕ, ರೇಚಕ, ಇನ್ನೊಂದು ಕುಂಭಕ. ಈಗ ನಿಮಗೆ ಗೊತ್ತಾಯ್ತು, ಇದು ಗೊತ್ತಿದೆ, 8ನೇ ಕ್ಲಾಸಲ್ಲೇ ನೀವು ತಿಳ್ಕೊಂಡಿದ್ದೀರಿ. ಹಾಗಾದ್ರೆ ಪೂರಕ ಅಂದ್ರೆ ಏನು? ಉಸಿರನ್ನ ವಾತಾವರಣದಲ್ಲಿರುವ ಆಮ್ಲಜನಕವನ್ನ ಎರಡು ಹೊಳ್ಳೆಗಳ ಮೂಲಕ ದೇಹದ ಒಳಗಡೆ ನಿಧಾನಕ್ಕೆ ತೆಗೆದುಕೊಳ್ಳುವುದಕ್ಕೆ ಪೂರಕ. ರೇಚಕ ಅಂದ್ರೆ ದೇಹದ ಒಳಗಡೆ ಬೇಡವಾಗಿರ್ತಕ್ಕಂಥ ಇಂಗಾಲದ ಡೈಆಕ್ಸೈಡ್ ಅನ್ನ ಹೊರಗಡೆ ಹಾಕೋದಕ್ಕೆ ರೇಚಕ. ಪೂರಕ ಮತ್ತು ರೇಚಕದ ನಡುವೆ ಒಂದಿದೆ. ಉಸಿರನ್ನ ಅಂದ್ರೆ ದೇಹದೊಳಗಡೆ ತಗೊಂಡಿರ್ತೀವಲ್ಲ, ಸ್ವಲ್ಪ ಹೊತ್ತು ಕೆಲ ಕಾಲ ನಮ್ಮ ದೇಹದಲ್ಲಿ ತಡೆದಿಟ್ಕೊಳ್ಳೋದಕ್ಕೆ ಅಂತೀವಿ ಕುಂಭಕ. ಕುಂಭ ಅಂದ್ರೆ ಏನಪ್ಪ ತಿಳ್ಕೊಬೇಕು. ಕುಂಭ ಅಂದ್ರೆ ಗಡಿಗಿ. ಕುಂಭ ಅಂದ್ರೇನು? ಮಡಕೆ ಅಂತ. ನಮ್ಮ ದೇಹ ಎಂಬ ಮಡಕೆಯಲ್ಲಿ ಗಡಿಗೆ ಮತ್ತೆ ಇವೆಲ್ಲ ಅದ್ರಲ್ಲಿ ಏನಾದ್ರು ಹಾಕಿ ನೀರುತ್ತೆ, ಹೌದಲ್ಲ? ಅದಕ್ಕೆ ನಮ್ಮ ದೇಹ ಎಂಬ ಒಳ ಗಡಿಗೆಯಲ್ಲಿ ಸ್ವಲ್ಪ ಹೊತ್ತು ಗಾಳಿ ಇಟ್ಕೊಳ್ಬೇಕು. ಅದಕ್ಕೆ ಎಲ್ಲಿ ತಡೆ ಹಿಡಿಯುವಂತ ಸ್ಥಿತಿಗೆ ಕುಂಭಕ ಸ್ಥಿತಿಯಲ್ಲಿ ನಮ್ಮ ದೇಹದಲ್ಲಿ ಗಾಳಿಯನ್ನು ಏನ್ ಮಾಡ್ತೀವಿ? ತಡೆ ಹಿಡಿತೀವಿ. ಇದು ಯೋಗ ಮಾಡುವಾಗ ಇದನ್ನು ಬಹಳಷ್ಟು ನೆನಪಿರ್ಬೇಕು. ನಾವು ನಿಧಾನವಾಗಿ ಉಸಿರಾಟ ಮಾಡಬೇಕು, ನಿಧಾನವಾಗಿ ಉಸಿರಾಟ ಮಾಡಬೇಕು. ನಾವು ವೇಗ ವೇಗವಾಗಿ ಫಾಸ್ಟ್ ಆಗಿ ಉಸಿರಾಟ ಮಾಡಿದ್ರೆ ನಮ್ಮ ಆಯಾಸ ಕಡಿಮೆ ಆಗ್ತದೆ, ನಮಗೆ ಆಯಾಸ ಜಾಸ್ತಿ ಆಗ್ತದೆ. ಯಾವ ಪ್ರಾಣಿಯು ನಿಧಾನವಾಗಿ ಉಸಿರಾಡುತ್ತದೆಯೋ ಆ ಪ್ರಾಣಿಯು ಬಹಳಷ್ಟು ಕಾಲ ಬದುಕ್ತದೆ. ಋಷಿಮುನಿಗಳು ಉಸಿರನ್ನ ಹಿಡಿದಿಟ್ಕೊಂಡು ಪದ್ಮಾಸನದಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ರು. ಉಸಿರಾಡೋದು ಬಹಳ ನಿಧಾನಕ್ಕೆ ಉಸಿರಾಡ್ತಾ ಇದ್ರು. ನಾವು ಬಹಳ ವೇಗವಾಗಿ ಉಸಿರಾಡ್ತೇವೆ. ಉಸಿರಾಟ ವೇಗವಾಗಿದ್ರೆ ನಮ್ಮ ಆರೋಗ್ಯ ಸರಿ ಇಲ್ಲ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕು. ವೇಗ ಆ ಅವಸರದ ಉಸಿರಾಟ ನಾವು ಮಾಡ್ಬಾರ್ದು. ಉದಾಹರಣೆಗೆ ಯಾವ ಪ್ರಾಣಿ ವೇಗವಾಗಿ ಉಸಿರಾಡುತ್ತದೆಯೋ ಆ ಪ್ರಾಣಿ ಆಯಸ್ಸು ಅಷ್ಟೇ ಇರ್ತದೆ. ನಾಯಿ ನೋಡಿರಿ, ಅದು ನಾಲಿಗೆ ತಕ್ಕೊಂಡು ಉಸಿರಾಡ್ತಾನೆ ಇರ್ತದೆ. 10-12 ವರ್ಷ ಅಂದ್ರೆ ಜಾಸ್ತಿ ಆಗ್ತದೆ, ಹೌದಲ್ಲ? ಆಮೇಲೆ ಕೋಳಿ ಇವು ಎಲ್ಲ ಹಿಡ್ಕೊಂಡೆ ಅದು ಹಿಂದೆ ಬಡ್ಕೊಳ್ತಿರ್ತವೆ ನೋಡಿಲ್ಲ? ಪಾರಿವಾಳ, ಕೋಳಿ ಇವೆಲ್ಲ ಹಕ್ಕಿಗಳಿದಾವಲ್ಲ, ಅವು ಕೂಡ ಅವ್ರು 2-3 ವರ್ಷ ಬದುಕಬೇಕಾದ್ರೆ ಬಹಳ. ಈ ಆಮೆ ಗೊತ್ತಲ್ಲ, ಆಮೆಗೆ 300-350 ವರ್ಷದ ಅವಾಗ ಅದು ಹಲೆಗೆ ಬಂದಿರ್ತದೆ. ಇನ್ನೂ ಅವಾಗ ಪ್ರೌಢ ಸ್ಥಿತಿಗೆ ಬಂದಿರ್ತದೆ. ಅವಾಗ ಅದು ಇನ್ನು ಯಂಗಾಗಿರ್ತದೆ. ಅಂದ್ರೆ ಅದು ಗಂಟೆಗೆ 2 ಗಂಟೆಗೆ ಒಂದು ಉಸಿರಾಗ್ತದೆ.
ಹೌದಾ? 600-700 ವರ್ಷ ಬದುಕ್ತದೆ ಅಂತ ಅದು. ಯಾಕಂದ್ರೆ ಅದು ಉಸಿರಾಡುವ ಪದ್ಧತಿ ಏನಿದೆ, ನಿಧಾನವಾಗಿದೆ. ನಾವು ಉಸಿರಾಟ ಬೇಗ ಆಡೋದ್ರಿಂದ ಕೆಲವು ಸರ್ತಿ ಟೆನ್ಷನ್ ಮಾಡ್ಕೊಂಡು ಹೋಗೇ ಬಿಡ್ತೀವಿ, ಹೌದಲ್ಲ? ಹೀಗೆ ಉಸಿರಾಟ ಬಹಳಷ್ಟು ಮುಖ್ಯ. ನಾವು ಉಸಿರಾಟವನ್ನ ನಿಯಂತ್ರಣ ಮಾಡಬೇಕು. ಈ ಯೋಗಾಸನವನ್ನ ಸುಪ್ರಭಾತದಲ್ಲಿ, ಬೆಳಗ ಮುಂಜಾನೆ ಮತ್ತು ಸಾಯಂಕಾಲದಲ್ಲಿ ಮಾತ್ರ ಮಾಡಬೇಕು. ಬಿಸಿಲಿನಲ್ಲಿ ಇದನ್ನ ಮಾಡಬಾರದು. ಯೋಗಾಸನ ಮಾಡುವಾಗ ಏನಾದೊಂದು ನೆಲ ಹಾಸನ್ನ ಹಾಸಿಕೊಂಡೇ ಮಾಡಬೇಕು, ಹೌದಾ? ಬರೀ ನೆಲದಲ್ಲಿ ಮಾಡಬಾರ್ದು. ಮಾಡೋದ್ರಿಂದ ನಮ್ಮ ದೇಹದಲ್ಲಿರ್ತಕ್ಕ ಶಕ್ತಿ ಭೂಮಿ ಏನ್ ಮಾಡ್ತದೆ, ಎಳ್ಕೊಳ್ತದೆ. ಏನಾದ್ರೂ ಒಂದು ಹಾಕೊಳ್ಳೇಬೇಕು. ಅದಕ್ಕಾಗಿ ವಸ್ತ್ರ ತಗೊಂಬರ್ರಿ ಅಂತ ಹೇಳ್ತಾರೆ, ಹೌದಾ? ಸೊ ಈಗ ಇಷ್ಟೆಲ್ಲ ನಮಗೆ ವಿಷಯ ಯೋಗಾಸನದ ಬಗ್ಗೆ ಗೊತ್ತಾಯ್ತು. ಈಗ ನಾವು.